ಸಂಜೀವಿನಿ ಸಹಕಾರಿ ಆಸ್ಪತ್ರೆ ಹಾಗೂ ಸಂಶೋಧನಾ ಕೇಂದ್ರದ ಅಧ್ಯಕ್ಷರಾಗಿ ಹಾಸನ ಕ್ಷೇತ್ರದ ಶಾಸಕ ಸ್ವರೂಪ್ ಪ್ರಕಾಶ್ ಅವರು ಎರಡನೇ ಬಾರಿಗೆ ಅವಿರೋಧವಾಗಿ ಮರು ಆಯ್ಕೆಯಾಗಿದ್ದಾರೆ. ಸಂಜೀವಿನಿ ಸಹಕಾರಿ ಆಸ್ಪತ್ರೆ ಇಂದು ರಾಜ್ಯ ಮಟ್ಟದಲ್ಲಿ ಎರಡನೇ ಸ್ಥಾನ ಪಡೆದುಕೊಂಡು ಹಾಸನದ ಹೆಮ್ಮೆಯ ಸಂಸ್ಥೆಯಾಗಿದೆ. ದಿವಂಗತ ಡಾಕ್ಟರ್ ಗುರುರಾಜ್ ಹೆಬ್ಬಾರ್, ಡಾಕ್ಟರ್ ಮುನಿವೆಂಕಟೇಗೌಡ ಮತ್ತು ಮಾಜಿ ಶಾಸಕ ಎಚ್ ಎಸ್ ಪ್ರಕಾಶ್ ಅವರ ಮಾರ್ಗದರ್ಶನದಿಂದ ಸಂಸ್ಥೆಗೆ ದೃಢ ನೆಲೆ ಸಿಕ್ಕಿದೆ. ಎಲ್ಲರ ವಿಶ್ವಾಸಕ್ಕೆ ತಕ್ಕಂತೆ ಆಸ್ಪತ್ರೆಯ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ. ಕೆಆರ್ಪುರಂನಲ್ಲಿ ಹೃದಯ ರೋಗಿಗಳಿಗೆ ವಿಶೇಷ ಆಸ್ಪತ್ರೆ ನಿರ್ಮಾಣ ಹಾಗೂ ಕ್ಯಾನ್ಸರ್ ಚಿಕಿತ್ಸಾ ಕೇಂದ್ರ ಸ್ಥಾಪನೆ ಯೋಜನೆ ರೂಪಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಸಂಜೀವಿನಿಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆರೋಗ್ಯ ಕೇಂದ್ರವನ್ನಾಗಿ ಮಾಡುವ ಉದ್ದೇಶವಿದೆ ಅಂತ ಶಾಸಕ ಸ್ವರೂಪ್ ಪ್ರಕಾಶ್ ಹೇಳಿದರು.
ಸರ್ಕಾರಿ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ ಇದು ನಮ್ಮ ರಾಜ್ಯದಲ್ಲೇ ಇದು ಎರಡನೇ ಒಂದು ಸಹಕಾರಿ ಆಸ್ಪತ್ರೆ. ಮೊದಲನೇದು ಘಟಪ್ರಭಾ ನಮ್ಮ ಬೆಳಗಾಮಲ್ಲಿ ಬಿಟ್ಟರೆ ಇದು ಎರಡನೇದು ನಮ್ಮ ಹಾಸನದ ಸಂಜೀವಿನಿ ಸಹಕಾರಿ ಆಸ್ಪತ್ರೆ. ಈ ಒಂದು ಸಂಸ್ಥೆ ಸಾವಿರದ ಎಂಟುನೂರ ಒಂಬೈನೂರ ಎಂಬತ್ತ ಎಂಟನೇ ಇಸ್ವಿಯಲ್ಲಿ ಸ್ಥಾಪನೆ ಆಗಿದ್ದು, ಆ ದಿವಂಗತ ಡಾಕ್ಟರ್ ಗುರುರಾಜ್ ಹೆಬ್ಬಾರ್ ಅವರ ಒಂದು ಇದರಲ್ಲಿ ಏನು ಆಶ್ರಯದಲ್ಲಿ ಮತ್ತು ಡಾಕ್ಟರ್ ಮುನಿವೆಂಕಟೇಗೌಡರ ಒಂದು ಸಹಕಾರದೊಂದಿಗೆ ಅದನ್ನು ತದನಂತರ ನಮ್ಮ ತಂದೆ ದಿವಂಗತ ಎಚ್ ಎಸ್ ಪ್ರಕಾಶ್ ಅವರು ಇದನ್ನ ನಡೆಸ್ಕೊಂಡ್ ಬಂದರು. ಇಪ್ಪತ್ತು ವರ್ಷ ಸತತ ಇಪ್ಪತ್ತು ವರ್ಷಗಳ ಕಾಲ ಅವರು ಅಧ್ಯಕ್ಷರಾಗಿ, ಇಪ್ಪತ್ತೈದು ವರ್ಷಗಳ ಅಧ್ಯಕ್ಷರಾಗಿ ಒಂದು ದೊಡ್ಡ ಮಟ್ಟಿಗೆ ಇವತ್ತು ಸಂಸ್ಥೆ ಇವತ್ತು ಬೆಳೆದಿದೆ. ಇವತ್ತು ಅವರೆಲ್ಲ ಒಂದು ಆಶೀರ್ವಾದದಿಂದ ನಮ್ಮೆಲ್ಲ ನಿರ್ದೇಶಕರು, ಹದಿಮೂರು ಜನ ನಿರ್ದೇಶಕರು ಎಲ್ಲರೂ ಕೂಡ ಒಂದು ಎಂಟು ಯುನಾನಿಮಸ್ ಆಗಿತ್ತು, ಅವಿರೋಧವಾಗಿ ಆಯ್ಕೆಯಾಗಿತ್ತು. ಇನ್ನು ಐದು ಹಾಕಿರೋ ಒಂದು ದಾರಿಯಲ್ಲಿ ನಾವು ಕೂಡ ಒಂದು ಮಾರ್ಗದರ್ಶನ ನಾವು ಕೂಡ ಎಲ್ಲ ಕೂಡ ನಡೆಸ್ಕೊಂಡು ಹೋಗ್ತಾ ಇದೀವಿ. ಈ ಬಾರಿ ಕಳೆದ ಬಾರಿ ಎಂಟು ಜನ ಇದು ಏನು ನಿರ್ದೇಶಕರು ಈ ಬಾರಿ ಕೂಡ ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ಹೊಸದಾಗಿ ಇನ್ನ ಐದು ನಿರ್ದೇಶಕರು ಈಗ ಬಂದಿದ್ದಾರೆ. ಹಾಗೆ ಹದಿಮೂರು ಕೂಡ ನಿರ್ದೇಶಕರು ಕೂಡ ಇವತ್ತು ಒಮ್ಮತದಿಂದ ನನ್ನ ಇವತ್ತು ಅವಿರೋಧವಾಗಿ ಮತ್ತೆ ಎರಡನೇ ಬಾರಿಗೆ ಆಯ್ಕೆ ಮಾಡಿದ್ದಾರೆ. ಎಲ್ಲ ನಮ್ಮ ನಿರ್ದೇಶಕರಿಗೆ ನಾನು ಈ ಸಂದರ್ಭದಲ್ಲಿ ಹೃದಯಪೂರ್ವಕವಾಗಿ ಈ ನಮ್ಮ ಷೇರುದಾರರಿದ್ದಾರೆ ಮತ್ತು ನಮ್ಮ ಎಲ್ಲ ನಿರ್ದೇಶಕರು ಕೂಡ ನಾನು ಈ ಸಂದರ್ಭದಲ್ಲಿ ನಾನು ಅವ್ರಿಗೆ ಕೃತಜ್ಞತೆಗಳನ್ನ ಸಲ್ಲಿಸಕ್ಕೆ ಬಯಸ್ತೇನೆ. ಅದೇ ರೀತಿ ಇವತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಸುರೇಶ್ ಅವರು ಕೂಡ ಮೂರನೇ ಬಾರಿಗೆ ಆಯ್ಕೆಯಾಗಿದ್ದಾರೆ. ನಮ್ಮ ಗಣೇಶ್ ಅಣ್ಣವರು ಖಜಾಂಚಿಯಾಗಿ ಅವರು ಕೂಡ ಈಗ ಐದನೇ ಬಾರಿ, ಆರನೇ ಬಾರಿ, ಇಪ್ಪತ್ತೈದನೇ ಬಾ ಇಪ್ಪತ್ತೈದು ವರ್ಷ ಅವರು ಕೂಡ ಸುದೀರ್ಘವಾಗಿ ಈ ಸಂಸ್ಥೆನ ನಡೆಸ್ಕೊಂಡ್ ಬಂದಿದ್ದಾರೆ ಸುರೇಶ್ ಅವರು ಕೂಡ. ಹಾಗಾಗಿ ಎಲ್ಲರೂ ಕೂಡ ಒಂದು ಮಾರ್ಗದರ್ಶನ, ಒಂದು ಸಹಕಾರದೊಂದಿಗೆ, ಎಲ್ಲ ನಿರ್ದೇಶಕ ಒಂದು ಸಹಕಾರದೊಂದಿಗೆ ಮತ್ತು ಷೇರುದಾರ ಒಂದು ಸಹಕಾರದೊಂದಿಗೆ ಈ ಸಂಸ್ಥೆ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೆಸ್ತೇವೆ. ಈಗಾಗಲೇ ಹಲವಾರು ನಿವೇಶನಗಳನ್ನ ನಾವು ಈಗಾಗಲೇ ತಗೊಂಡು ನಮ್ಮ ಸಂಸ್ಥೆ ಕೆ ಆರ್ ಪುರಂ ಸಂಜೀವಿನಿ ಆಸ್ಪತ್ರೆಯಿಂದ ಪಕ್ಕದ ನಿವೇಶನ ಕೂಡ ತಗೊಂಡಿದ್ವಿ. ಮುಂದಿನ ಮುಂದಿನ ದಿನಗಳಲ್ಲಿ ಅಲ್ಲಿ ಕಾರ್ಡಿಯಾಕ್ ಒಂದು ಸಂಸ್ಥೆಯನ್ನು ಕೂಡ ಸ್ಥಾಪನೆ ಮಾಡಬೇಕು ಅಂತಲೂ ಕೂಡ ನಾವು ಮುಂದೆ ಒಂದು ಕನಸನ್ನು ಇಟ್ಕೊಂಡಿದ್ವಿ. ಅದೇ ರೀತಿ ನಾವು ಏನು ನಮ್ಮ ಎಸ್ ಎಂ ಕೃಷ್ಣನಗರದಲ್ಲಿ ಹದಿನೆಂಟು ಸಾವಿರ ಅಡಿ ಜಾಗನೂ ಕೂಡ ತಗೊಂಡಿದ್ವಿ. ಮುಂದೆ ಆಯುರ್ವೇದಿಕ್ ಒಂದು ಆಸ್ಪತ್ರೆ ಕೂಡ ಮಾಡಬೇಕು ಅಂತ ಒಂದು ಕನಸನ್ನು ಇಟ್ಕೊಂಡಿದ್ವಿ. ಖಂಡಿತವಾಗ್ಲೂ ತಮ್ಮೆಲ್ಲ ಸಹಕಾರದೊಂದಿಗೆ, ಹಾಸನ ಜಿಲ್ಲೆಯ ಒಂದು ಎಲ್ಲ ಒಂದು ಸಹಕಾರದೊಂದಿಗೆ ಮುಂದಿನ ದಿನಗಳಲ್ಲಿ ಎಲ್ಲ ಒಂದು ದೊಡ್ಡ ಮಟ್ಟಕ್ಕೆ ಈ ಸಂಸ್ಥೆನ ನಾವು ತಗೊಂಡೋಗ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲ ನಿರ್ದೇಶಕರು ಈ ಸಂದರ್ಭದಲ್ಲಿ ನಾನು ಗುರುರಾಜ್ ಹೆಬ್ಬಾರ್ ಅವರ ಮಗಳಂತ ಡಾಕ್ಟರ್ ಆ, ಕಾವ್ಯ ಹೆಬ್ಬಾರ್ ಅವರು ಕೂಡ ನಾನು ಈ ಬಾರಿ ನಮ್ಮ ಜೊತೆಗೂ ಕೂಡ ಕಳೆದ ಬಾರಿನೂ ಇದ್ರು, ಈ ಬಾರಿ ಕೂಡ ವಿಮಲಕ್ಕ ಅವರು, ಎಲ್ಲರೂ ಎಲ್ಲ ನಿರ್ದೇಶಕರು, ಹಿರಿಯರು, ಶಿವಶಂಕರಣ್ಣವರು ಎಲ್ಲರೂ ಕೂಡ, ಶ್ರೀಧರ್ ಅವರು ಎಲ್ಲರೂ ಕೂಡ ಹಿರಿಯರು, ಎಲ್ಲರೂ ಕೂಡ ಮಾರ್ಗದರ್ಶನದಲ್ಲಿ ಅರುಣ್ ಕುಮಾರ್ ಅವರು ಎಲ್ಲರೂ ಒಂದು ಮಾರ್ಗದರ್ಶನ ಸಹಕಾರದೊಂದಿಗೆ ದೊಡ್ಡ ಮಟ್ಟಿಗೆ ಈ ಸಂಸ್ಥೆನ ಬೆಳೆಸ್ತೀವಿ ಅಂತ ಮತ್ತೊಮ್ಮೆ ತಮಗೆಲ್ಲರಿಗೂ ನಾನು ಹೇಳಕ್ ಬಯಸ್ತೀನಿ. ಮತ್ತೊಮ್ಮೆ ಎಲ್ಲರೂ ಕೂಡ ನಾನು ಅಭಿನಂದನೆಗಳು ಮತ್ತು ಕೃತಜ್ಞತೆ ಸಲ್ಲಿಸ್ತೀನಿ.
ಇದೇ ಸಂದರ್ಭದಲ್ಲಿ ಆಸ್ಪತ್ರೆಯ ಅಧಿಕಾರಿಗಳು, ವೈದ್ಯರು, ಷೇರುದಾರರು ಹಾಗೂ ವಿವಿಧ ಕ್ಷೇತ್ರಗಳ ಗಣ್ಯರು ಉಪಸ್ಥಿತರಿದ್ದರು.